ಬೆಳಗ್ಗೆ ಮುಂಜಾನೆ ಐದುವರೆ ಆಗಕ್ಕೆ ಬಂದಿತ್ತು ನೋಡಿ ಫ್ರೆಂಡ್ಸ್. ಕ್ಲೈಮೇಟ್ ಹೆಂಗಿದೆ, ಫುಲ್ ಇನ್ನೂ ನಸಗ್ಲೇ ಇತ್ತು ಇನ್ನು. ಹಾಗಾಗಿ ಬೇಗ ಬೇಗ ಎದ್ದು ಕೆಲಸಗಳನ್ನು ಮುಗಿಸ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ದಿನ ರೋಟೀನ್ ಇರ್ತಿದ್ದೆ ಫ್ರೆಂಡ್ಸ್ ನಮ್ಮದು. ದಿನ ಈ ಥರ ಕೆಲಸಗಳಿದ್ದಿದ್ದೆ. ಲೈವ್ ಮಾಡ್ತಾ ಮಾಡ್ತಾ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಬೆಳಗಿನ ಒಂದು ಟಿಫಿನ್ ರೆಡಿ ಮಾಡ್ತಾ ಇರ್ತೀನಿ ಯಾವಾಗ್ಲೂ. ನೀವು ಲೈವ್ನ ನೋಡಿದರೆ ಗೊತ್ತಾಗುತ್ತೆ ಫ್ರೆಂಡ್ಸ್, ನಾನು ಯಾವಾಗಲೂ ಲೈವ್ನ ಸ್ಟಾರ್ಟ್ ಮಾಡಿ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಟಿಫಿನ್ಗೆ ರೆಡಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಹೆಸರು ಕಾಳು ಪಲ್ಯ ಮತ್ತು ಚಪಾತಿ ಚಪಾತಿ ಹಿಟ್ಟನ್ನ ಕಲಸಿ ಪ್ಲೇಟ್ನ ಮುಚ್ಚಿ ರೆಡಿ ಮಾಡಿಟ್ಟೆ. ಆಮೇಲೆ ಹೆಸರು ಕಾಳನ್ನ ಕ್ಲೀನ್ ಮಾಡಿದ್ದಿಲ್ಲ, ಸಾಣ್ಸೋಕ್ಕಿಂತ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕಾಗಿತ್ತು, ಮರದಲ್ಲಿ ಹಾಕ್ಕೊಂಡು ಕೇರಬೇಕಾಗಿತ್ತು. ಅದನ್ನು ಹಂಗೆ ಇಟ್ಬಿಟ್ಟಿದ್ದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಅದನ್ನು ಕೇರ್ಕೊಂಡು ತೊಳೆದು ಬೇರೆ ನೀರೆಲ್ಲ ಹಾಕಿ ಎಣ್ಣೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಅಲ್ಲಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಆಮೇಲೆ ಉಳ್ಳಾಗಡ್ಡಿ, ಟಮಾಟೆ ಮತ್ತು ಬೆಳ್ಳುಳ್ಳಿ ಅವುಗಳನ್ನು ಸಹ ಕಟ್ ಮಾಡಿಟ್ಕೊಂಡು ಇಲ್ಲಿ ಎಣ್ಣೆ ಒಗ್ಗರಣೆಗೆ ರೆಡಿ ಮಾಡ್ತಾ ಇದ್ದೀನಿ. ಅಲ್ಲಿ ಹೆಸರು ಕಾಳನ್ನು ಬೆಂತು ಬೆಂದಿತ್ತು ಫ್ರೆಂಡ್ಸ್. ಆಮೇಲೆ ಇದು ಎಣ್ಣೆ ಒಗ್ಗರಣೆನೂ ಮಾಡಿಕೊಂಡು ರೆಡಿ ಮಾಡಿಟ್ಕೊಂಡಿದ್ದೆ. ಅದು ಫ್ರೆಷರ್ ಹೋದ್ಮೇಲೆ ಹೆಸರು ಕಾಳು ಕುಕ್ಕರ್ನಾಗ ಇಟ್ಟಿದ್ನಲ್ಲ, ಅದು ಫ್ರೆಷರ್ ಹೋದ್ಮೇಲೆ ನೀರೆಲ್ಲ ತೆಗೆದು ಅದು ಎಣ್ಣೆ ಒಗ್ಗರಣೆ ಮಾಡ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನು ಅದಕ್ಕೆ ಹಾಕಿ ಕಲಸಿಟ್ಬಿಟ್ಟೆ. ಚಪಾತಿಗೂ ರೆಡಿ ಮಾಡಿಟ್ಟೆ. ಇಲ್ಲಿ ಹೆಸರು ಕಾಳು ಪಲ್ಯನೂ ರೆಡಿ ಆಯಿತು. ನನ್ನ ಮಗಳು ನೀರು ಕುಡಿತೀನಿ ಅಂತ ಅಂದ್ಲು, ನೀರನ್ನು ಸಹ ಇಟ್ಟಿದ್ದೆ. ಆಮೇಲೆ ಚಾನು ಆಯ್ತು, ಅದನ್ನು ಚಾನು ಸೋಸ್ತಾ ಇದ್ದೀನಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು. ಆಮೇಲೆ ಸ್ವಲ್ಪ ಹಾಲನ್ನು ಉಳಿದಿದ್ವಲ್ಲ ಫ್ರೆಂಡ್ಸ್, ಅವನು ಸಹ ಕಾಯಿಸ್ತಾ ಇದ್ದೀನಿ. ಆಮೇಲೆ ನನ್ನ ಮಕ್ಕಳು, ಅಮ್ಮ ಹಾಲು ಕುಡಿತೀನಮ್ಮ ಎನರ್ಜಿ ವೀಟ ಹಾಕ್ಕೊಂಡು ಅಂತೇಳಿ, ಹ್ಞೂ ಸರಿಯಪ್ಪ ಅಂತೇಳಿ ಹೇಳಿದೆ. ಹಾಗಾಗಿ ಹಾಲು ಕುಡಿದ್ರು ಅವರೂ ಸಹ. ಆಮೇಲೆ ಹೆಸರು ಕಾಳು ಪಲ್ಯನೂ ಬಾಕ್ಸಿಗೆಲ್ಲ ರೆಡಿ ಮಾಡಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಬಿಸಿನೂ ಇತ್ತು, ಹಾಗಾಗಿ ಆವಾಗ ಹಾಕಿರಲಿಲ್ಲ. ತಣ್ಣಗಾದಮೇಲೆ ಚಪಾತಿನೂ ಎಲ್ಲ ರೆಡಿ ಆಯಿತು, ಹೆಸರು ಕಾಳು ಪಲ್ಯನೂ ರೆಡಿ ಆಗಿತ್ತಲ್ಲ, ಅದೆಲ್ಲ ತಣ್ಣಗಾದಮೇಲೆ ಚಪಾತಿನೂ ಇಟ್ಟೆ. ಆಮೇಲೆ ಹೆಸರು ಕಾಳು ಪಲ್ಯನೂ ಇಟ್ಟು ಬಾಕ್ಸಿಗೆ ರೆಡಿ ಮಾಡಿಟ್ಟೆ. ಆಮೇಲೆ ಇನ್ನೊಂದು ಮೂರು ನಾಲ್ಕು ಉಳಿದಿದ್ವು. ನನ್ನ ಮಕ್ಳಿಗೂ ಸಹ, ಅಮ್ಮ ನನಗೆ ಬೇಡಮ್ಮ ಇವತ್ತು ಹಾಲು ಬ್ರೆಡ್ಡು ತಿಂದುಬಿಟ್ಟಿದ್ದೀವಲ್ಲ ಬೇಡ ಅಂತಂದ್ರೆ, ಇಲ್ಲಪ್ಪಾಜಿ ಒಂದೊಂದು ತಿಂದು ಹೋಗ್ರಿ ಅಂತೇಳಿ ಹೇಳಿದೆ. ಆಯ್ತಪ್ಪ ಅಂತೇಳಿ ಹೇಳಿ ಅವ್ರನ್ನ ಎಲ್ಲರೂ ಒಂದೊಂದು ತಿಂದು ಹೋದರು. ನನ್ನ ಮಗಳು ಆಕಿನೂ ಸಹ ಕಾಲೇಜ್ಗೆ ಹೋಗ್ಬೇಕಲ್ಲ ದೊಡ್ಡೋಳು, ಹಾಗಾಗಿ ಆಕಿನೂ ತಿಂದು ಬಾಕ್ಸ್ ಎಲ್ಲ ರೆಡಿ ಮಾಡಿದ್ನಲ್ಲ ಫ್ರೆಂಡ್ಸ್, ಆಕಿನೂ ತಿಂದು ಬಾಕ್ಸ್ನ ಇಟ್ಕೊಂಡು ಇಲ್ಲಿ ಹೋಗ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಫಸ್ಟು ನನ್ನ ಮಗಳು ಅಂದರೆ ದೊಡ್ಡ ಮಗಳು ಕಾಲೇಜ್ಗೆ ಹೋಗ್ತಾಳೆ. ಆಮೇಲೆ ನನ್ನ ಮಕ್ಕಳು ಅವರೂ ಸಹ ಎಲ್ಲ ರೆಡಿ ಆದರು, ಇಲ್ಲಿ ಹೋಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ದಿನ ಈ ಥರನೇ ಇರುತ್ತೆ ಫ್ರೆಂಡ್ಸ್, ನಮ್ಮ ಒಂದು ದಿನಚರಿ ಈ ರೀತಿ ಕಳೆದೋಗುತ್ತೆ.
ಮಕ್ಕಳು ಸ್ಕೂಲಿಗೆ ಹೋದ್ರು, ದೊಡ್ಡ ಮಗಳು ಕಾಲೇಜಿಗೆ ಹೋದ್ಲು. ಈಗ ನಮ್ಮ ಮನೆಯವ್ರು ಬರ್ತಾರೆ, ನಮ್ಮ ಮನೆಯವ್ರಿಗೂ ಟಿಫಿನ್ಗೆ ಬಡಿಸ್ಕೊಟ್ಟು ಆಮೇಲೆ ಒಂದು ಸ್ವಲ್ಪ ಪಾತ್ರೆಗಳು ಇದ್ದಾವೆ ಫ್ರೆಂಡ್ಸ್, ಪಾತ್ರೆಗಳನ್ನು ತೊಳ್ಕೊಂಬಿಡೋಣ. ಯಾಕಂತಂದರೆ ಟಿಫಿನೇನು ಆಮೇಲೆ ಚಾದು ಅವೆಲ್ಲ ಇರ್ತಾವಲ್ಲ, ಹಾಗಾಗಿ ಅವುಗಳನ್ನ ತೊಳ್ಕೊಂಡು ಕ್ಲೀನ್ ಮಾಡ್ಕೊಂಬಿಡೋಣ, ಓಕೆನಾ?
ನಮ್ಮ ಮನೆಯವ್ರೂ ಸಹ ಬಂದರು ಫ್ರೆಂಡ್ಸ್. ಅವ್ರಿಗೂ ಸಹ ಚಪಾತಿ ಆಮೇಲೆ ಪಲ್ಯನ ಹಾಕ್ಕೊಟ್ಟೆ, ಹೆಸ್ರು ಕಾಳು ಪಲ್ಯ ತಿಂತಾಯಿದ್ರು. ಒಂದು ಸ್ವಲ್ಪ ಉಪ್ಪು ಕಮ್ಮಿ ಇತ್ತು ನೋಡು ಅಂತೇಳಿ ಹೇಳಿದರು. ಉಪ್ಪು ಹಾಕಿದೆ. ಉಪ್ಪು ಹಾಕಿ ಚಪಾತಿ ಆಮೇಲೆ ಪಲ್ಯ ಹಾಕಿ ಬಡಿಸ್ಕೊಟ್ಟೆ. ಅವರು ಇಲ್ಲಿ ತಿಂತಾಯಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಆಮೇಲೆ ಒಂದು ಸ್ವಲ್ಪ ಚಹಾ ಕುಡಿದು ಅವರೂ ಸಹ ಅಂಗಡಿಗೆ ಹೋಗ್ತಾ ಇದ್ದಾರೆ.
ಎಲ್ಲರೂ ಟಿಫಿನ್ ಮಾಡ್ಕೊಂಡು ಹೋದರು. ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ಆಮೇಲೆ ಬಟ್ಟೆ ಎಲ್ಲ ಮತ್ತು ನೀರೆಲ್ಲ ತೆಗಿಬೇಕು ಫ್ರೆಂಡ್ಸ್. ಅದು ವಾಶ್ ಆಗಿರುತ್ತಲ್ಲ, ಇದು
ವಾಶೆಲ್ಲ ಆದಮೇಲೆ ಮತ್ತೆ ನೀರನ್ನೆಲ್ಲ ತೆಗೆದು ಮತ್ತೆ ನೀರನ್ನು ಹಾಕಿ ಮತ್ತೆ ವಾಶ್ ಮಾಡಿ ಲಿಕ್ವಿಡ್ಸ್ ಎಲ್ಲ ಹಾಕಿ ಆಮೇಲೆ ಡ್ರೈಗೆ ಹಾಕಬೇಕಾಗತ್ತೆ. ನಮ್ಮದು ವಾಷಿಂಗ್ ಮಿಷಿನ್ ಯಾವ ರೀತಿ ಇದೆ ಅಂತೇಳಿ ನಿಮಗೆ ಆವಾಗಲೇ ಆಲ್ರೆಡಿ ತೋರಿಸಿದ್ದೀನಿ.
ವಾಶ್ ಆಗ್ತಾ ಇದೆ. ಅಷ್ಟರಲ್ಲಿ ಪಾತ್ರೆಗಳನ್ನು ತೊಳ್ಕೊಂಬಿಡೋಣ, ಓಕೆನಾ? ಬೆಳಗ್ಗೆ ಚಪಾತಿ ಮಾಡಿದ್ದೆ ಫ್ರೆಂಡ್ಸ್ ಟಿಫಿನಿಗೆ, ಅಂದರೆ ಹೆಸರು ಕಾಳು ಪಲ್ಯ ಚಪಾತಿ ಮಾಡಿದ್ದೆ. ಇವತ್ತಿನ ಟಿಫಿನ್ ಮುಗೀತು, ಎಲ್ಲ ಮಕ್ಕಳು ಮನೆಯವರೆಲ್ಲ ತಿಂದು ಹೋದ್ರು. ಈಗ ನೆಕ್ಸ್ಟ್ ನಾವೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಎಲ್ಲ ಪಾತ್ರೆ ಎಲ್ಲ ತೊಳೆದು ಬಟ್ಟೆ ಎಲ್ಲ ಒಣಗಾಕಿ ಸ್ನಾನ ಗೀನ ಮುಗಿಸ್ಕೊಂಡು ದೀಪ ಹಚ್ಚಿ ಮತ್ತೆ ಮಧ್ಯಾಹ್ನ ಅನ್ನೋಷ್ಟರಲ್ಲಿ ಒಂದೂವರೆ ಎರಡು ಗಂಟೆ ಅನ್ನೋಷ್ಟರಲ್ಲಿ ಮತ್ತೆ ಅಡುಗೆ ಎಲ್ಲ ಮುಗಿಸ್ಬೇಕಾಗತ್ತೆ ಅಲ್ವಾ? ಈ ಪಾತ್ರೆ ಚಾದು, ಟಿಫನ್ದು, ಹಾಲಿಂದು ಅವೆಲ್ಲ ಇರ್ತಾವೆ, ಕ್ಲೀನ್ ಮಾಡ್ಕೊಬೇಕಾಗತ್ತೆ. ನಿಮ್ಮ ಪಕ್ಕದಲ್ಲಿ ಪುಟ್ಟಿ ಇಟ್ಕೋಬೇಕಂತ ಅನ್ಕೋತೀನಿ, ಬಟ್ ಜಾಗ ಆಗಲ್ಲ. ಹಂಗಾಗಿ ಸ್ವಲ್ಪ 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 ತೊಳೆದು ಇಟ್ಬಿಡ್ತೀವಿ. ನಿಧಾನ ತೊಳ್ಕೊಬೇಕಾಗತ್ತೆ, ಯಾಕಂದ್ರೆ ಪಾತ್ರೆಗಳನ್ನ ನಿಧಾನಕ್ಕೆ ತೊಳಿಬೇಕಾಗತ್ತೆ. ಇಲ್ಲಾಂದ್ರೆ ಈ ಸೈಡ್ ಇಟ್ಟಿರ್ತೀವಲ್ಲ ಫ್ರೆಂಡ್ಸ್ ಪಾತ್ರೆಗಳನ್ನ, ಆ ಕಡೆ ಸಿಡು ಸಿಡಿದು ಬಿಡತ್ತೆ ನೀರು. ಹಂಗಾಗಿ ನಿಧಾನಕ್ಕೆ ಒಂದು ನಾಲ್ಕು ನಾಲ್ಕು ಒಂದು ನಾಲ್ಕು ನಾಲ್ಕು ಪಾತ್ರೆಗಳನ್ನ ತೊಳ್ಕೊಂಡು ಆಮೇಲೆ ಇನ್ನೊಂದು ಸ್ವಲ್ಪ ಇದ್ದಿದ್ದನ್ನ ಮತ್ತೆ ತೊಳ್ಕೊಬೇಕಾಗತ್ತೆ. ಹೆಂಗ್ ಬರುತ್ತೆ ಹಂಗೆ ಅಡ್ಜಸ್ಟ್ ಆಗ್ಬೇಕು. ಇದ್ದಿದ್ರಲ್ಲೇ ಹೊಂದ್ಕೊಂಡು ಇದ್ದಿದ್ರಲ್ಲೇ ಹೊಂದ್ಕೆ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಅದೇ ಲೈಫ್ ಅಲ್ವಾ ಫ್ರೆಂಡ್ಸ್. ಇಲ್ಲಿ ಜಾಗ ಇಲ್ಲ ಅಂತೇಳಿ ಮತ್ತೆ ನಾವು ಇದು ಗ್ಯಾಸಿಂದು ಸ್ಟವ್ ಇಂದು ಚೇಂಜ್ ಮಾಡೋಕ್ಕಾಗಲ್ಲ ಪ್ಲೇಸ್ನ ಅಲ್ವಾ. ಯಾಕಂದ್ರೆ ಒಂದು ಸ್ವಲ್ಪ ಈ ಕಡೆ ಬಂದ್ಬಿಟ್ಟಿದೆ ಅದು ಗ್ಯಾಸು, ಹೊರಗಡೆಯಿಂದ ಕನೆಕ್ಷನ್ ಇದೆ, ಬಟ್ ಹೊರಗಡೆಯಿಂದ ಬೇಡ ಅಂದ್ರೆ ನಮ್ಮ ಮನೆಯವರು, ಹಾಗಾಗಿ ಇಲ್ಲೇ ಒಳಗಡೆಯಿಂದನೇ ಕನೆಕ್ಷನ್ ಕೊಟ್ಕೊಂಡಿದ್ದೀವಿ ಸಿಲಿಂಡರ್ದು. ಹಾಗಾಗಿ ಪ್ಲೇಸ್ ಒಂದು ಸ್ವಲ್ಪ ಕಡಿಮೆ ಅನ್ಸುತ್ತೆ. ಇದು ಗ್ಯಾಸು ಆ ಕಡೆ ಹತ್ತತ್ರ ಹೋಗ್ಬಿಟ್ರೆ ಚೆನ್ನಾಗಿ ಪ್ಲೇಸ್ ಆಗುತ್ತೆ. ಸ್ವಲ್ಪ ಪುಟ್ಟಿ ಇಟ್ಟು ಪಾತ್ರೆಗಳನ್ನ ತೊಳೆದು ತೊಳೆದು ಹಾಕ್ಬೋದು. ಬಟ್ ನಮ್ಮನೆ ಹೊರಗಡೆ ಕನೆಕ್ಷನ್ ಇಂದ ಬೇಡ ಅಂತಂದ್ರೆ ಹಾಗಾಗಿ ಏನು ಇದ್ದಿದ್ದಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೊಂದಿಕೆ ಮಾಡ್ಕೊಂಡು ಹೋಗ್ಬೇಕಾಗತ್ತಲ್ವಾ.
ನೋಡಿ, ಎಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. ಈಗ ಇದನ್ನು ಹೊರಗಡೆ ಹಾಕಿ ಬಂದ್ಬಿಡೋಣ, ಓಕೆನಾ? ನೋಡಿ, ಅದು ಕಸ ಇತ್ತಲ್ಲ ಫ್ರೆಂಡ್ಸ್, ಇಲ್ಲಿ ಸಿಂಕಲ್ಲಿ ಪ್ಲಾಸ್ಟಿಕ್ ಕವರಲ್ಲಿ ಅದನ್ನೆಲ್ಲ ಹಾಕಿ ಮತ್ತು ಇದನ್ನು ತೊಳೆದು ಬೇರೆ ಕವರ್ ಹಾಕಿದ್ದೀನಿ. ಇಲ್ಲಿ ಡ್ರೈ ಹಾಕಿರ್ತೀವಿ ಫ್ರೆಂಡ್ಸ್. ಕೆಳಗಡೆ ಇನ್ನೊಂದು ಬಕೆಟ್ ಥರ ಇಟ್ಟಿರ್ತೀವಿ, ಅಲ್ಲಿ ಡ್ರೈ ಹಾಕಿರ್ತೀವಿ, ಓಕೆನಾ? ಅಂದರೆ ಈಗ ಹಾಲಿನ ಕವರು ಅಥವಾ ಪೇಪರು, ಬಿಸ್ಕೆಟ್ ಕವರು ಮತ್ತು ಬೇಡ, ಹೊರಗಡೆನೂ ಬೇಡ, ಇಲ್ಲೇ ಹಾಕಿದ್ರಾತಂತೇಳಿ ಇಲ್ಲೊಂದು ಡಸ್ಟ್ಬಿನ್ ಥರ ಬಕೆಟ್ ಥರ ಇಟ್ಕೊಂಡಿರ್ತೀವಿ. ಎಲ್ಲ ಆದಮೇಲೆ ಹ್ಯಾಂಡ್ ವಾಶ್ ಹಾಕ್ಕೊಂಡು ಕೈ ತೊಗೊಂಡ್ಬೇಕಾಗತ್ತೆ. ಅದೆಲ್ಲ ಮುಗೀತು ನೋಡಿ.
ಪಾತ್ರೆನೆಲ್ಲ ತೊಳೆದು ಕ್ಲೀನೆಲ್ಲ ಮಾಡಿ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಿದ್ನಲ್ಲ ಫ್ರೆಂಡ್ಸ್, ಅದು ಡ್ರೈಗೆ ಹಾಕಿದ್ದೆ. ಹಾಗಾಗಿ ದೀಪ ಹಚ್ಚಿದ್ರೆ ಅಷ್ಟರಲ್ಲಿ ಡ್ರೈನೂ ಆಗುತ್ತೆ ಅಂತ ಅಂದ್ಕೊಂಡು ಇಲ್ಲಿ ದೀಪ ಹಚ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಮನೆಯವ್ರು ಆವಾಗಲೇ ಆಲ್ರೆಡಿ ದೀಪ ಹಚ್ಚಿ ಹೋಗಿದ್ರು. ನಾನಿನ್ನು ಸ್ವಲ್ಪ ಎಣ್ಣೆ ಹಾಕಿ ಉದ್ದಿನ ಕಡ್ಡಿ ಆಮೇಲೆ ಬತ್ತಿ ಹಚ್ತೀನಿ, ಎಣ್ಣೆ ಬತ್ತಿ ದಿನಾಲು. ಮನೆಗೆ ಒಳ್ಳೇದಾಗಲಿ ತಂದೆ, ನಾವೇನು ಅಂದ್ಕೊಂಡಿರ್ತೀವೋ ಆ ಎಲ್ಲ ಕೆಲಸಗಳು ಸಕ್ಸಸ್ ಸಿಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ದಿನಾಲು ದೇವ್ರ ದೀಪವನ್ನು ಹಚ್ಚಿರ್ತೀವಿ. ದೇವರ ಒಂದು ಅನುಮತಿ ಇಲ್ಲದೇ ಯಾವುದೇ ಒಂದು ಹುಲ್ಲು ಕಡ್ಡಿನೂ ಅಲ್ಗಾಡಲ್ಲ ಅಂತ ಅಂತಾರಲ್ಲ ಫ್ರೆಂಡ್ಸ್, ಅದು ನಿಜ ಖಂಡಿತವಾಗ್ಲೂ. ಯಾಕಪ್ಪ ಅಂತಂದರೆ ನಾವು ಮಾಡುವಂಥ ಒಂದು ಕೆಲಸಗಳಲ್ಲಿ ಆಸಕ್ತಿ, ಶ್ರದ್ಧೆ, ನಂಬಿಕೆ ಮತ್ತು ಶ್ರಮ ಇದ್ದರೆ ಖಂಡಿತವಾಗ್ಲೂ ದೇವ್ರು ನಮಗೆ ಸಕ್ಸಸ್ ಕೊಟ್ಟೆ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮ ನಮ್ಮ ಒಂದು ಭಾವನೆ ಅದು. ನಿಮಗೂ ಸಹ ಅದೇ ರೀತಿ ಅನಿಸುತ್ತೆ ಅಂತ ಅಂದ್ಕೊತೀನಿ. ಹಂಗೇನಾರು ಅನಿಸಿದರೆ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ದೇವ್ರ ದೀಪ ಎಲ್ಲ ಹಚ್ಚಿದ್ದಾಯಿತು, ಬಟ್ಟೆನೂ ಸಹ ಡ್ರೈಗೆ ಹಾಕಿದ್ನಲ್ಲ ಅದನ್ನು ಸಹ ಸ್ಟಾಪ್ ಆಯಿತು. ಬಟ್ಟೆಗಳನ್ನೆಲ್ಲ ತಕ್ಕೊಂಡು ಒಣಗಾಕಿದೆ ಫ್ರೆಂಡ್ಸ್. ಒಣಗಾಕಿದ ತಕ್ಷಣ ಟಿಫಿನ್ ಟೈಮ್ ಆಗಿಬಿಡ್ತಾ ಬಡ ಬಡ ಟಿಫಿನ್ ಮಾಡಿಕೊಂಡೆ. ಮಧ್ಯಾಹ್ನದ್ದು ಅಡುಗೆ ಏನು ಕಡಿಮೆ ಇತ್ತು, ಬಟ್ ಪರವಾಗಿಲ್ಲ. ಬೇಗ ಬೇಗ ಚಪಾತಿ ಮತ್ತು ಪಲ್ಯ. ಆಮೇಲೆ ಇದಕ್ಕೆ ಫ್ರೆಂಡ್ಸ್ ಹೆಸ್ರುಕಾಳು ಪಲ್ಯಕ್ಕೆ ಮೊಸರು ಭಾಳ ರುಚಿ ಇರುತ್ತೆ, ಭಾಳ ರುಚಿ ಇರುತ್ತೆ. ಮೊಸರು ಹಾಕ್ಕೊಂಡು ತಿಂದ್ರಾಯ್ತು ಅಂತೇಳಿ ಮೊಸರು ಹಾಕ್ಕೊಂಡು ನಾನು ಸಹ ಟಿಫಿನ್ ಮಾಡಿಕೊಂಡೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು.
ಆಯಿತು ಫ್ರೆಂಡ್ಸ್, ಎಲ್ಲ ಕೆಲಸಗಳಾಯಿತು. ಬೆಳಗಿನ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡೆ, ಬಟ್ಟೆನೂ ಒಣಗಾಕಿದೆ, ಪಾತ್ರೆ ಎಲ್ಲ ತೊಳೆದೆ, ಟಿಫಿನ್ ಎಲ್ಲ ಮಾಡಿಕೊಂಡೆ. ಇನ್ನು ಮಧ್ಯಾಹ್ನದ ಅಡುಗೆ ಮಾಡಬೇಕಲ್ಲ ಫ್ರೆಂಡ್ಸ್, ಒಂದು ಸ್ವಲ್ಪ ಅನ್ನ ಮಾಡ್ಕೊಂಡ್ಬಿಡ್ತೀನಿ ಅಷ್ಟೇ. ಯಾಕಂದರೆ ಚಪಾತಿ ಬೆಳಗ್ಗೆ ತಿಂದಿರ್ತಾರಲ್ಲ, ಹಾಗಾಗಿ ಅನ್ನ ಅಷ್ಟೇ ಮಾಡಿಬಿಡ್ತೀನಿ. ನೋಡಿ ಈಗ ಟೈಮ್ ಎಷ್ಟಾಗಿದೆ ಅಂತ ನೋಡಿ. ನೋಡಿ ಟೈಮ್ ಎಷ್ಟಾಗಿದೆ, ಒಂದು ಗಂಟೆಗೆ ಇನ್ನು ಹದಿನೈದು ನಿಮಿಷ, ಅಂದರೆ ಇನ್ನು ಹದಿನೈದು ನಿಮಿಷ ಆಗ್ತಾಯಿದೆ, ಇನ್ನೂ ಒಂದು ಗಂಟೆ ಆಗಿಲ್ಲ. ಅನ್ನಕ್ಕೆ ಇಟ್ಬಿಟ್ರೆ ಕರೆಕ್ಟಾಗಿ ಟೈಮ್ ಸೆಟ್ ಆಗುತ್ತೆ. ಅವ್ರು ಬರೋದ್ರಲ್ಲಿ, ನಮ್ಮ ಮನೆಯವ್ರು ಬರೋದ್ರಲ್ಲಿ, ಮಕ್ಳು ಬರೋದ್ರಲ್ಲಿ ಕರೆಕ್ಟ್ ಆಗಿಬಿಡುತ್ತೆ. ಹಾಗಾಗಿ ಪಲ್ಯ ಐತಿ ಫ್ರೆಂಡ್ಸ್, ಹಾಗಾಗಿ ಬರೀ ಅನ್ನಕ್ಕಷ್ಟೇ ಇಡೋದು. ಈಗ ಅನ್ನಕ್ಕಿಟ್ಟು ನೆಕ್ಸ್ಟ್ ಏನೊಂದು ಸ್ನ್ಯಾಕ್ಸ್ ಐಟಮ್ ಮಾಡ್ತೀನಿ, ಅದು ಏನಂತ ನೋಡೋಣ ಬನ್ನಿ. ನೀವು ನೋಡಿರಿ, ನಾನು ಆ ಒಂದು ಸ್ನ್ಯಾಕ್ಸ್ ಐಟಮ್ನ ಮಾಡ್ತಾ ಇರ್ತೀನಿ. ಓಕೆ, ಅಕ್ಕಿ ಎಲ್ಲ ತೊಳೆದು ಅನ್ನಕ್ಕೆ ಇಟ್ಬಿಡ್ತೀನಿ. ಅನ್ನಕ್ಕಿಟ್ಟಿದ್ದೀನಿ. ಈಗ ಸ್ನ್ಯಾಕ್ಸ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಬನ್ನಿ. ಚಪಾತಿ ಹಿಟ್ಟು ಉಳಿದಿತ್ತು, ಅದನ್ನು ಆಗ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ಒಂದು ಸ್ನ್ಯಾಕ್ಸ್ ಐಟಮ್ನ ಮಾಡೋಣ, ಓಕೆನಾ? ಏನಪ್ಪ ಅಂತಂದರೆ ಶಂಕರಪಾಳೆ.
ಖಾರಂದು ಶಂಕರಪಾಳೆ ಥರ ಮಾಡೋಣ ಫ್ರೆಂಡ್ಸ್, ಓಕೆನಾ? ತುಂಬ ಚೆನ್ನಾಗಿರುತ್ತೆ. ನೀವು ಒನ್ ಟೈಮ್ ಏನಾದರೂ ಈ ಥರ ಉಳಿದ್ರೆ, ಚಪಾತಿ ಹಿಟ್ಟು ಉಳಿದ್ರೆ ಇದಕ್ಕೇ ಉಪ್ಪು ಖಾರ ಒಂದು ಸ್ವಲ್ಪ ಜೀರಿಗೆ ಕುಟ್ಟಿ ಹಾಕ್ಕೊಂಡ್ರೆ ಅದನ್ನು ಕೊರಣಗಿ ಅಂತ ಏನು ಹೇಳ್ತೀವಿ, ದೊಡ್ಡ ಚಪಾತಿ ಮಾಡಿಕೊಂಡು ಕೊರಣಗಿಯಿಂದ ಕೊರೆದು ಎಣ್ಣೆ ಕರೆದ್ಬಿಟ್ರೆ ಶಂಕರಪಾಳೆ, ಖಾರಂದು ಶಂಕರಪಾಳೆ ರೆಡಿ ಆಗಿಬಿಡುತ್ತೆ. ಈಗ ಅದನ್ನು ಮಾಡೋಣ ಬನ್ನಿ, ಓಕೆನಾ?
ಇದಕ್ಕೇ ಏನೆಲ್ಲ ಐಟಮ್ಸ್ಗಳು ಹಾಕಬೇಕು ಈಗ ನೋಡಿ. ನೋಡಿ, ಖಾರ ಪುಡಿ ಹಾಕ್ತಾಯಿದ್ದೀನಿ. ಈ ಥರ ಪಲ್ಯಕ್ಕೆ ಒಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ, ಪಲ್ಯ ಅನ್ನಕ್ಕೆ ರುಚಿಯಾಗುತ್ತೆ. ಸ್ವಲ್ಪ ಉಪ್ಪು ಸ್ವಲ್ಪ ಹಾಕ್ಕೊಂಡ್ರೆ ನೋಡಿಕೊಂಡು, ಓಕೆನಾ? ಆಮೇಲೆ ಜೀರಿಗೆನ ಕುಟ್ಟಿ ಹಾಕಿ ಇದಕ್ಕೆ ಹಾಕ್ಕೊಂಬಿಡೋಣ, ಓಕೆನಾ? ಸ್ವಲ್ಪ ಒಣಗಿದ್ದು ಕರಿಬೇವಿದ್ದರೆ ಅದನ್ನು ಬೇಷ್ ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಈ ಥರ ಹಿಂಗೆ ಪುಡಿ ಮಾಡೋಕ್ಕೆ ಬಂದರೆ ಪುಡಿ ಮಾಡಿಕೊಂಡು ಒಣಗಿರುತ್ತಲ್ಲ ಅದನ್ನು ಹಾಕ್ಕೊಂಬಿಡಿ, ಓಕೆನಾ? ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಈ ಥರ ನಾದ್ಕೊಳ್ಳಿ, ಎಲ್ಲ ಕಡೆ ಅದು ಹೊಂದ್ಕೊಬೇಕು, ಆ ಥರ ನಾದ್ಕೊಬೇಕು, ಓಕೆನಾ? ಸ್ಮೆಲ್ ಮಾತ್ರ ಸಖತ್ತಾಗಿ ಬರ್ತಾಯಿದೆ ಫ್ರೆಂಡ್ಸ್. ಈ ಥರ ಚೆನ್ನಾಗಿ ನಾದ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಚ್ಚಿ ಈ ಥರ ನಾದ್ಕೊಳ್ಳಿ, ಓಕೆನಾ? ನಾದ್ಕೊಂಡು ಒಂದು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಈ ಥರ ಎರಡು ಮೂರು ಸಲ ಈ ಥರ ನಾದ್ಕೊಳ್ಳಿ ಮತ್ತೆ, ಓಕೆನಾ? ರೌಂಡಾಗಿ ಮಾಡಿಕೊಂಡು ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿ ಅಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟೀನಿ. ಒಂದು ಸ್ವಲ್ಪ, ಏಕೆಂದರೆ ಅವು ತೆಗಿಯಕ್ಕೆ ಬರಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಈ ಥರ ಕೊರಣಗಿ ಇರುತ್ತಲ್ಲ ಫ್ರೆಂಡ್ಸ್, ಇದರಿಂದ ಕರ್ಕೊಂಬಿಟ್ರೆ ಶಂಕರಪಾಳೆ ರೆಡಿ ಆಗುತ್ತೆ. ನೋಡಿ, ಈ ಥರನೇ ಶಂಕರಪಾಳೆ ಮಾಡ್ಕೊಬೋದು. ನೋಡಿ, ಸ್ನ್ಯಾಕ್ಸ್ ಐಟಮ್ಸ್ ಬೇಕಂದರೆ ಗೋಧಿ ಹಿಟ್ಟು, ಉಪ್ಪು, ಖಾರ, ಜೀರಿಗೆ, ಕರಿಬೇವು ಎಲ್ಲ ಹಾಕಿ ಕಲಸಿ ಈ ಥರ ಶಂಕರಪಾಳೆ ಮಾಡ್ಕೊಂಬಿಟ್ರೆ ಸ್ನ್ಯಾಕ್ಸ್ ರೆಡಿ ಅಲ್ವಾ? ನೋಡಿ, ಈಗ ಇದನ್ನು ಎಣ್ಣೆ ಕಾದಿದೆ, ಎಣ್ಣೆಗೆ ಹಾಕೊಂಡು ಬನ್ನಿ. ನೋಡಿ, ಎಣ್ಣೆ ಕಾದಿದೆ, ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಜೋರು ಮಾಡೋಣ.
ಚೆನ್ನಾಗಿ ಕಲರ್ಫುಲ್ ಕಾಣ್ತಾ ಇದ್ದಾವಲ್ವ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಆಗಲಿ ಫ್ರೆಂಡ್ಸ್ ಅವು, ಓಕೆನಾ. ಇವೀಗ ಆಗಿದ್ದಾವೆ ಫ್ರೆಂಡ್ಸ್ ನೋಡಿ, ಕೆಂಪಗಾಗಿದ್ದಾವೆ ಅವಾಗಲೇ. ಸಾಕಿಷ್ಟು ಕೆಂಪಗಾದರೆ ಸಾಕು ಫ್ರೆಂಡ್ಸ್, ಓಕೆನಾ. ಅಲ್ಲಿ ಕುಕ್ಕರ್ನೂ ಆಗ್ತಾಯಿದೆ ಫ್ರೆಂಡ್ಸ್. ಒಂದು ಕಡೆ ಕುಕ್ಕರ್ ಸೀಟಿ ಆಗ್ತಾ ಇದೆ, ಅನ್ನಕ್ಕೆ ಇಟ್ಟಿದ್ನಲ್ಲ, ಇನ್ನೊಂದು ಸರಿ ಹಾಕಿದ್ನಲ್ಲ ಅವನ್ನೆಲ್ಲ ಫ್ರೈ ಆಗಿದ್ದಾವೆ ಫ್ರೆಂಡ್ಸ್. ಈಗ ಇದ್ರಾಗ ಹಾಕಿ ನೋಡಿ, ಇಷ್ಟಕ್ಕೊಂದು ಆಗಿದೆ ನೋಡಿರಿ. ಖಾರ ಉಪ್ಪು ಒಂದು ಸ್ವಲ್ಪ ಕಡಿಮೆ ಅನಿಸ್ತಾ ಇದೆ, ಅದಕ್ಕೋಸ್ಕರ ಒಂಚೂರು ಖಾರ ಉಪ್ಪು. ನೋಡಿ ಶಂಕರಪಾಳೆ ಇಷ್ಟ ಅದು. ಸೂಪರಾಗಿದೆ ಫ್ರೆಂಡ್ಸ್, ಮಾಡ್ಕೊಬೋದು, ಮಾಡ್ಕೊಂಡು ತಿನ್ಕೊಳ್ಳಿ. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ. ತಣ್ಣಗಾದಮೇಲೆ ಬೇಕಾದರೆ ಪ್ಲಾಸ್ಟಿಕ್ ಕವರ್ನಾಗ ಅಥವಾ ಪ್ಲಾಸ್ಟಿಕ್ ಡಬ್ಬಿಗಳು ಇರ್ತಾವಲ್ಲ ಫ್ರೆಂಡ್ಸ್, ಪ್ಲಾಸ್ಟಿಕ್ ಕವರ್ ಅಥವಾ ಪ್ಲಾಸ್ಟಿಕ್ ಡಬ್ಬಿಗಳ್ದಾಗ ಸ್ಟೋರ್ ಮಾಡಿ ಇಡ್ಬೋದು. ಇಲ್ಲ ಬೇಗ ಬೇಗ ಖಾಲಿ ಆಗಿಬಿಡುತ್ತೆ ಅಂತಂದರೆ ಈ ಥರ ಸ್ಟೀಲ್ ಪಾತ್ರೆಯಲ್ಲಿ ಇಟ್ಟು ತಣ್ಣಗಾದಮೇಲೆ ಮುಚ್ಚಿ, ಗಾಳಿ ಆಡ್ಲಾರ್ದಂಗೆ ಮುಚ್ಚಿ ಈ ಥರ ಫ್ರೆಶ್ ಆಗಿರುತ್ತೆ ಫ್ರೆಂಡ್ಸ್, ಓಕೆನಾ.
ಎಲ್ಲ ರೆಡಿ ಆಯಿತು ಫ್ರೆಂಡ್ಸ್. ನಮ್ಮ ಮನೆಯವರು ಬಂದು ಊಟ ಮಾಡ್ಕೊಂಡು ಹೋದರು. ಆಮೇಲೆ ಮಕ್ಕಳನ್ನ ಸ್ಕೂಲಿಂದ ಮನೆಗೆ ಕರ್ಕೊಂಬರ್ಬೇಕಲ್ಲ, ಅದಕ್ಕೆ ಹೋಗೋಕ್ಕಂತ ರೆಡಿ ಆದರು, ಅಂಗಡಿಗೆ ಹೋದರು. ಆಮೇಲೆ ಮಾಲ್ ಬಂತಂತೆ, ಅಂಗಡಿಗೆ ಆರ್ಡ್ರ್ ಕೊಟ್ಟಿದ್ರಲ್ಲ ಅದು ಮಾಲ್ ಬಂತಂತೆ. ಹಾಗಾಗಿ ಇಲ್ಲ ನಾನು ಹೋಗಿ ಬರ್ತೀನಿ ಬಾ ಅಂಗಡಿಗೆ ಅಂಥೇಳಿ ಹೇಳಿದರು. ಮತ್ತು ಅಂಗಡಿಗೆ ಬಂದು ಮಾಲೆಲ್ಲ ಇಳಿಸಿದ್ರು ಒಬ್ರು ಅಣ್ಣ. ಇಳಿಸಿದ ತಕ್ಷಣ ಅವರು ಬಂದರು, ನಮ್ಮ ಮನೆಯವ್ರೂ ಬಂದ್ರು. ಮತ್ತು ಉಲ್ಟಾ ಮತ್ತು ಮನೆಗೆ ಬಂದೆ ನಾನು ಸಹ ಬಂದು ಊಟ ಮಾಡಿಕೊಂಡು ಮಕ್ಳಿಗೂ ಸಹ ಊಟಕ್ಕೆ ಬಡಿಸ್ಕೊಟ್ಟು ಅವರು ಸಹ ಊಟ ಮಾಡಿದರು, ನಾನು ಸಹ ಊಟ ಮಾಡಿದೆ. ಒಂದು ಸ್ವಲ್ಪ ಬಟ್ಟೆಗಳಿದ್ವು ಫ್ರೆಂಡ್ಸ್, ಬಟ್ಟೆಗಳನ್ನು ಮಡಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ದಿನ ಈ ರೀತಿ ಇರುತ್ತೆ ನಮ್ಮ ಒಂದು ದಿನಚರಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ಈ ವಿಡಿಯೋ ನೋಡಿದ್ದಕ್ಕೆ thank you friends, bye friends ಎಲ್ರಿಗೂ.